ಚಿಕ್ಕದಾಗಿ ಮೊಳಕೆ ಬಂದಿರೋ ಹಾಗಿದೆ, ಜಸ್ಟ್ ಬಂದಿದೆ, ಈ ರೀತಿ ಆಗಿರಬೇಕು. ಅಂದರೆ ನಾನು ನಿನ್ನೆ ರಾತ್ರಿ ನೆನೆಸಿರೋದು ಒಂದು 12 ಅವರ್ ಆದರೂ ಆಗಿದೆ. ಅದು ತಂಪು, ತಲೆಗೆ ತಂಪು ಕೊಡುತ್ತೆ, ಹಾಗೆ ನಮ್ಮ ಹೇರಿಗೂ ಕೂಡ ತುಂಬಾ ಬೆಸ್ಟು. ಹೇರು ಗ್ರೋತ್ ಆಗಲಿಕ್ಕೆ ಅಲ್ಲಿ ಅಂದರೆ ಬುಡದಲ್ಲಿರ್ಬೋದು, ಹೇರಿನ ಬೇರಲ್ಲಿರ್ಬೋದು, ಯಾವುದೇ ಒಂದು ಸೋಂಕಿದ್ರೆ ಅಂದರೆ ಬ್ಯಾಕ್ಟೀರಿಯಾಗಳಿದ್ದರೂ ಕೂಡ ಅದು ನಾಶ ಆಗುತ್ತೆ. 4 ಅವರು ಬಿಡಬೇಕು. ನಾವು ಚೆನ್ನಾಗಿ ಕುದಿಸಿದ ನಂತರ, ಕುದಿಸೋದು ಅಂದರೆ ನೋಡಿದ್ದೀರಿ ಅಲ್ವಾ, ಸೀದೋಗೋ ಥರ ಕುದಿಸಬಾರ್ದು. ಹಾಯ್, ನಮಸ್ತೆ ಫ್ರೆಂಡ್ಸ್. ನಿಮ್ಮ ತಲೆ ಕೂದಲು ದಿನದಿಂದ ದಿನಕ್ಕೆ ಉದುರಿ ಉದುರಿ ಹೋಗ್ತಾ ಇದೆಯಾ? ತಲೆ ಕೂದಲು ಉದುರಿ ತಲೆ ಬೋಳಾಗ್ತಾ ಇದೆ ಅನ್ನೋ ಚಿಂತೆ ಆಗ್ತಾ ಇದೆಯಾ? ಹಾಗಾದರೆ ಇವತ್ತಿನ ವಿಡಿಯೋ ನಿಮಗಾಗಿ. ತಲೆ ಕೂದಲು ಉದುರಲಿಕ್ಕೆ ತುಂಬ ಶಾಂಪೂ ಹಾಗೆ ಸೋಪು, ಆಯಿಲು ಇವೆಲ್ಲ ನೀವು ಟ್ರೈ ಮಾಡಿದ್ದೀರಾ, ಆದರೂ ಕೂಡ ನಿಮಗೆ ಒಳ್ಳೆ ರಿಸಲ್ಟು ಸಿಕ್ಕಿಲ್ವಾ? ಹಾಗಾದರೆ ಈ ವಿಡಿಯೋವನ್ನು ಮಿಸ್ ಮಾಡ್ಕೋಬೇಡಿ, ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಯೂಸ್ಫುಲ್ ಆಗುತ್ತೆ. ಹೇರು ಉದ್ರಿ ಬೋಳಾಗದೇ ಇರಲಿಕ್ಕೆ ಸೊಲ್ಯೂಷನ್ ಅಂದರೆ ಒಂದೇ ಒಂದು ನ್ಯಾಚುರಲ್ ವಸ್ತು. ಆ ಒಂದು ವಸ್ತು ಇದ್ದರೆ ಸಾಕು, ನಮ್ಮ ಹೇರು ಉದ್ರದೆ ತಲೆ ಕೂದಲು ಬೋಳಾಗದೆ ಇರುತ್ತೆ. ಓಕೆನಾ? ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೂ ಕೂಡ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ, ವಿಡಿಯೋವನ್ನು ಯಾರಿಗಾದರೂ ಶೇರ್ ಮಾಡಿ, ಹಾಗೆ Vilasini Beauty Care ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ ಯಾವ ರೀತಿ ನಾನು ಹೇರ್ ಆಯಿಲನ್ನು ಮಾಡ್ತೀನಿ, ಹಾಗೆ ನಮ್ಮ ಹೇರು ಉದುರಲಿಕ್ಕೆ ಏನು ಕಾರಣ ಅಂತಲೂ ತಿಳಿಸ್ತೇನೆ. ಒಳ್ಳೆ ರಿಸಲ್ಟ್ ಅಂತೂ ಪಕ್ಕಾ ಸಿಗತ್ತೆ. ಪೂರ್ತಿ ವಿಡಿಯೋ ನೋಡಿ, ನಿಮಗೂ ಯೂಸ್ಫುಲ್ ಆಗುತ್ತೆ. ಮೊದಲು ಒಂದು ಕಬ್ಬಿಣದ ಪಾತ್ರೆಯನ್ನು ತಗೋಬೇಕು. ಇದು ನಾನು ಹೇರ್ ಆಯಿಲ್ ಮಾಡಲಿಕ್ಕೆ ಸ್ವಲ್ಪ ದೊಡ್ಡ ಪಾತ್ರೆಯನ್ನು ತಗೋಬೇಕು. ಹಾಗೆ ಇಲ್ಲಿ ಕೋಕೋನಟ್ ಆಯಿಲನ್ನು ಒಂದು ಅರ್ಧ ಲೀಟ್ರ್ ಹಾಕ್ತಾ ಇದ್ದೀನಿ. ಅರ್ಧ ಲೀಟ್ರು, ನಿಮ್ಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ನಾನು ಸ್ವಲ್ಪನೇ ಮಾಡ್ತಾ ಇರೋದು. ಚೆನ್ನಾಗಿರುವ ಕೊಕೊನಟ್ ಆಯಿಲನ್ನು ತಗೋಬೇಕು, ಓಕೆನಾ? ಹಾಗೆ ಇದಕ್ಕೆ ಕೆಲವೊಂದು ವಸ್ತುವನ್ನು ಹಾಕಬೇಕು. ಅದೇ ಹೇಳಿದ್ದೀನಿ ಅಲ್ವ ನಾನು, ಒಂದೇ ಒಂದು ನ್ಯಾಚುರಲ್ ವಸ್ತು ಅಂದರೆ ಸೀಕ್ರೆಟ್ ವಸ್ತು, ಓಕೆನಾ? ನಮ್ಮ ಹೇರು ಉದುರಲಿಕ್ಕೆ ಕಾರಣ ಹೇಳ್ತೀನಿ. ನಮ್ಮ ಹೇರ್ ಅಂದರೆ ನಾವು ಯಾವ್ಯಾವುದು ಶಾಂಪು, ಸೋಪು ಇದನ್ನೆಲ್ಲ ಯೂಸ್ ಮಾಡೋದ್ರಿಂದನೂ ಕೆಮಿಕಲ್ಸ್ ಎಲ್ಲ ಇರುತ್ತೆ, ಅದರಿಂದನೂ ಉದುರೋ ಚಾನ್ಸು ಇರುತ್ತೆ, ಉದುರಿ ಬೋಳಾಗೋ ಚಾನ್ಸು ಇರುತ್ತೆ ಒಂದು. ಹಾಗೆ ಇನ್ನೊಂದು, ನಾವು ತಲೆಗೆ ಆಯಿಲನ್ನು ಹಾಕದೇ ಇರೋದು. ಆಯಿಲ್ ಹಾಕದೆ ಹಾಗೆ ಬಿಟ್ಟು ಬಿಟ್ಟು ಆ ಸ್ಕಿನ್ನೆಲ್ಲ ಅದ್ರದ್ದು ಬೇರೆಲ್ಲ ಇರುತ್ತಲ್ವ, ಅದೆಲ್ಲ ಸತ್ತೋಗೋ ಚಾನ್ಸು ಇರುತ್ತೆ.
ಓಕೆನಾ? ಅದಕ್ಕೆ ಸರಿಯಾದ ಆಯಿಲೆಲ್ಲ ಅದಕ್ಕೆ ತಲೆಗೆ ಹಾಕ್ತಾ ಇರಬೇಕು. ಹಾಗೆ ನಾನಿಲ್ಲಿ ಒಂದೆರಡು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ನಿನ್ನೆನೇ ನೆನೆಸಿಟ್ಟಿದ್ದೀನಿ. ನೋಡಿ, ಇಲ್ಲಿ ಚಿಕ್ಕದಾಗಿ ಮೊಳಕೆ ಬಂದಿರೋ ಹಾಗಿದೆ, ಜಸ್ಟ್ ಬಂದಿದೆ, ಈ ರೀತಿ ಆಗಿರಬೇಕು. ಅಂದರೆ ನಾನು ನಿನ್ನೆ ರಾತ್ರಿ ನೆನೆಸಿರೋದು, ಒಂದು 12 ಅವರ್ ಆದರೂ ಆಗಿದೆ. ಅದನ್ನು ನೆನೆಸ್ಬಿಟ್ಟು ಈಗ ಅದ್ರದ್ದು ನೀರೆಲ್ಲ ತೆಗೆದಿದ್ದೀನಿ. ನನಗೆ ಅದ್ರದ್ದು ನೀರು ಬೇಡ, ಈ ಮೊಳಕೆ ಸ್ವಲ್ಪ ಬಂದಿದೆಯಲ್ವ ಅದು ಬೇಕು ಅಷ್ಟೇ. ಹಾಗೆ ಸ್ವಲ್ಪ ಬೇವಿನ ಎಲೆಯನ್ನು ತಗೊಂಡಿದ್ದೀನಿ. ಬೇವಿನ ಎಲೆನೂ ಬೆಸ್ಟು, ನಮ್ಮ ಹೇರು ಬ್ಲ್ಯಾಕ್ ಆಗುತ್ತೆ, ಹಾಗೆ ಹುಟ್ಟಿ ಬರಲಿಕ್ಕೂ ಅನುಕೂಲ ಆಗುತ್ತೆ. ಇವೆಲ್ಲ ನಾನು ಅದೇ ಪಾತ್ರೆ, ಎಣ್ಣೆ ಪಾತ್ರೆಗೆ ಹಾಕ್ತಾ ಇದ್ದೀನಿ. ಮೆಂತ್ಯ ಕಾಳು ಹಾಕಿದ್ದೀನಿ, ಬೇವಿನ ಎಲೆನೂ ಹಾಕಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಗುಲಾಬಿ ಹೂವು ದಳವನ್ನು ತಗೊಂಡಿದ್ದೀನಿ, ಸ್ವಲ್ಪ ತಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತೀನಿ. ಇದೆಲ್ಲ ಕ್ಲೀನಾಗಿ ಇಟ್ಕೋಬೇಕು ನಾವು ಹೇರ್ ಆಯಿಲ್ ಮಾಡುವಾಗ, ಓಕೆನಾ? ಇವಿಷ್ಟಾಯಿತು. ಹಾಗೆ ಇದನ್ನು ನಾನು ಸ್ಟೋವ್ ಮೇಲೆ ಇಡ್ತೀನಿ. ಹಾಗೆ ಇದು ನಿಮಗೆ ಗೊತ್ತಾ, ಲಾವಂಚ ಬೇರಂತ ಕರೀತಾರೆ. ಇದು ತುಂಬ ತಂಪು, ತಲೆಗೆ ತಂಪು ಕೊಡುತ್ತೆ. ಹಾಗೆ ನಮ್ಮ ಹೇರಿಗೂ ಕೂಡ ತುಂಬಾ ಬೆಸ್ಟು, ಹೇರು ಗ್ರೋತ್ ಆಗಲಿಕ್ಕೆ ಅನುಕೂಲ ಮಾಡುತ್ತೆ. ಹಾಗಾಗಿ ಲಾವಂಚ ಬೇರನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ, ಹೇರ್ ಹುಟ್ಟಿ ಬರಲಿಕ್ಕೆ, ಬೆಳೆಯಲಿಕ್ಕೆ. ಹಾಗೆ ತಂಪು ಕೂಡ, ಹೇರಿನ ಬುಡವೆಲ್ಲ ತಂಪಾಗತ್ತೆ, ಅಂದರೆ ಅದರದ್ದು ಬೇರೆಲ್ಲ ತಂಪಾಗತ್ತೆ. ಹಾಗಾಗಿ ಸ್ವಲ್ಪ ಹಾಕ್ತಾ ಇದ್ದೀನಿ. ಹಾಗೆ ಇಲ್ಲಿ ಬ್ರಾಹ್ಮಿ ಎಲೆ ಪೌಡರು 1 ಟೇಬಲ್ ಸ್ಪೂನನ್ನು ಹಾಕ್ತೀನಿ. ಇವೆಲ್ಲ ನೀವು ತಂದಿಟ್ಕೊಂಡ್ರೆ ತುಂಬ ಒಳ್ಳೆಯದು, ಮಾರ್ಕೆಟಲ್ಲಿ ಸಿಗತ್ತೆ. ಒಂದು ಸ್ವಲ್ಪ ತಂದಿಟ್ಕೊಂಡ್ರೆ ಅವಾಗವಾಗ ಮಾಡ್ಬೋದು. ಹಾಗೆ ನೆಲ್ಲಿಕಾಯಿ ಪೌಡರು ಕೂಡ ಒಂದೆರಡು ಟೇಬಲ್ ಸ್ಪೂನನ್ನು ಹಾಕ್ತಾ ಇದ್ದೀನಿ. ಬ್ರಾಹ್ಮಿ ಎಲೆನೂ ಅಷ್ಟೇ ತುಂಬ ಒಳ್ಳೆಯದು. ಹಾಗೆ ನಾನೊಂದು ಸೀಕ್ರೆಟ್ ಅಂತ ಹೇಳಿದ್ದೀನಿ ಅಲ್ವಾ, ಇದ್ರ ಬಗ್ಗೆ ಹೇಳ್ತೀನಿ. ಒಂದು ಹತ್ತಾಗುವಷ್ಟು ಕಾಳು ಮೆಣಸನ್ನು ತಗೊಂಡು, ಅಂದರೆ ಬ್ಲ್ಯಾಕ್ ಕಾಳು ಮೆಣಸು ಇರುತ್ತಲ್ವ, ಅದನ್ನು ತಗೊಂಡು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ. ಇದೇ ಸೀಕ್ರೆಟ್ ವಸ್ತು ಒಂದು ಹೇಳಿದ್ದೀನಿ ಅಲ್ವಾ, ನಾನು ಹೇಳ್ತೀನಿ ಅದ್ರ ಬಗ್ಗೆ ಏನು ಬೆನಿಫಿಟ್ಸ್ ಇದೆ ಅಂತ. ಹಾಗೆ ಇದನ್ನು ಕಾಯಿಸ್ಲಿಕ್ಕೆ ಇಡ್ತೀನಿ. ನಿಧಾನವಾಗಿ ಸಣ್ಣ ಫ್ಲೇಮಲ್ಲಿ ಕಾಯಿಸ್ಬೇಕು, ಓಕೆನಾ? ನಮ್ಮ ಹೇರ್ ಉದ್ರಲಿಕ್ಕೆ ಹೇಳಿದ್ದೀನಿ ಅಲ್ವಾ, ಅಂದರೆ ಶಾಂಪು ಇರ್ಬೋದು, ಈ ರೀತಿ ಆಯಿಲ್ ಹಾಕದೇ ಇರೋದು, ನೀರು ಕುಡಿದೇ ಇರೋದು, ಹಾಗೆ ಏನು ನಮ್ಮ ಸ್ಕಿನ್ ಪ್ರಾಬ್ಲಮ್ ಏನಾದರೂ ಇದ್ದರೂ ಕೂಡ ಹೇರು ಉದ್ರತ್ತೆ. ಹಾಗಾಗಿ ಸ್ಕಿನ್ನು ಕೂಡ ಚೆನ್ನಾಗಿ ಇಟ್ಕೋಬೇಕು. ಸ್ಕಿನ್ ಅಂದರೆ ಕೆಲವೊಂದು ಸಲ ಬ್ಲಡ್ ಎಲ್ಲ ಸ್ವಲ್ಪ ಕೆಟ್ಟೋಗದೆ ಅಂತ ಹೇಳ್ತಾರಲ್ವ, ಅವಾಗವಾಗ ಕಹಿಯನ್ನು ಜಾಸ್ತಿ ತಗೋಬೇಕು. ಅಂದರೆ ನಮ್ಮ ಬಾಡಿಗೆ ಕಹಿ, ಸಿಹಿ, ಉಪ್ಪು, ಖಾರ ಎಲ್ಲ ಬೇಕಲ್ವ, ಅದೇ ರೀತಿಲಿ ಕಹಿಯನ್ನು ಅವಾಗವಾಗ ತಗೊಳ್ತಾ ಇದ್ದರೆ, ಕಹಿ ಮದ್ದು ಅಂತಾರಲ್ವ, ಹೀಗೆ ತಿಂಗಳಿಗೊಮ್ಮೆ ತಗೋತಾ ಇದ್ದರೆ ನಮ್ಮ ಬ್ಲಡ್ ಎಲ್ಲ ಸ್ವಲ್ಪ ಶುದ್ಧವಾಗತ್ತೆ. ಬ್ಲಡ್ಡಿಂದನೂ ಕೆಲವೊಂದು ಸಲ ಹೇರು ಉದುರೋ ಚಾನ್ಸ್ ಇರುತ್ತೆ. ಹಾಗೆ ನಮ್ಮ ಹೇರು ಅಂದರೆ ನಮ್ಮ ಹೇರು ಹೇರಿನ ಬುಡ, ಬೇರು ಇವೆಲ್ಲ ಇರುತ್ತಲ್ವ, ಅಲ್ಲಿ ಕೆಲವೊಂದು ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆದಾಗಲೂ ಕೂಡ ನಮ್ಮ ಹೇರು ಉದುರೋದು ಚಾನ್ಸ್ ಇರುತ್ತೆ. ಸ್ನಾನಕ್ಕೆ ಹೋದಾಗಲೆಲ್ಲ ಬಾತ್ರೂಮಲ್ಲೆಲ್ಲ ಹೇರು ಬಿದ್ದಿರತ್ತೆ ಅಲ್ವಾ, ಆವಾಗ ನಾವು ತಿಳ್ಕೊಬೇಕು ನಮ್ಮ ಹೇರಿಗೆ, ಸ್ಕಿನ್ನಿಗೆ, ಬೇರಿಗೆಲ್ಲ ಬ್ಯಾಕ್ಟೀರಿಯಾ ಏನೋ ಆಗಿದೆ, ಅದರಿಂದ ನಮ್ಮ ಹೇರು ಉದುರ್ತಾ ಇದೆ ಅಂತ ತಿಳ್ಕೊಬೇಕು. ಹಾಗೆ ಹೀಟಿಗೂ ಉದುರೋ ಚಾನ್ಸು ಇರುತ್ತೆ, ಓಕೆನಾ? ಆದರೆ ನಾನಿಲ್ಲಿ ಒಂದು ಮೆಣಸಿನ ಕಾಳು ತೋರಿಸಿದ್ದೀನಿ ಅಲ್ವಾ, ಇದನ್ನು ಹಾಕಿದಾಗ ನಮ್ಮ ಹೇರಲ್ಲಿ ಅಂದರೆ ಬುಡದಲ್ಲಿರ್ಬೋದು, ಹೇರಿನ ಬೇರಲ್ಲಿರ್ಬೋದು, ಯಾವುದೇ ಒಂದು ಸೋಂಕಿದ್ದರೆ ಅಂದರೆ ಬ್ಯಾಕ್ಟೀರಿಯಾಗಳಿದ್ದರೂ ಕೂಡ ಅದು ನಾಶ ಆಗತ್ತೆ. ಮೆಣಸಿನ ಕಾಳನ್ನ ಪುಡಿ ಹಾಕಿದ್ದೀನಿ, 8ರಿಂದ 10, 10ರಿಂದ 12 ಇಷ್ಟು ಹಾಕಿದರೆ ಸಾಕು. ಅದನ್ನು ಹಾಕಿದಾಗ ನಮ್ಮ ಬ್ಯಾಕ್ಟೀರಿಯಾ ಎಲ್ಲ ಸತ್ತೋಗತ್ತೆ. ಆವಾಗ ನಮ್ಮ ಬೇರು ಕ್ಲೀನ್ ಆಗತ್ತೆ. ಹೇರಿನ ಬೇರಿರ್ಬೋದು, ಬುಡ ಇರ್ಬೋದು, ಕ್ಲೀನ್ ಆಗುತ್ತೆ. ಒಂದು ಬುಡ ಇದ್ದಲ್ಲಿ ತುಂಬ ಬೇರು ಹುಟ್ಕೊಂಡು ಹೇರು ಗ್ರೋತ್ ಆಗತ್ತೆ, ಓಕೆನಾ? ಕೆಟ್ಟ ಬ್ಯಾಕ್ಟೀರಿಯಾ ಇದ್ದಾಗ ಹೇರು ಉದುರೋದು, ಕಟ್ಟಾಗೋದು ಚಾನ್ಸ್ ಇರುತ್ತೆ. ಹಾಗಾಗಿ ಇಲ್ಲಿ ಮೆಣಸಿನ ಕಾಳನ್ನು ನಾನು ಹಾಕಿದ್ದೀನಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ನಿಮ್ಮ ಹೇರಲ್ಲಿ, ಬುಡದಲ್ಲಿ, ಬೇರಲ್ಲಿ ಯಾವುದಾದ್ರೂ ಬ್ಯಾಕ್ಟೀರಿಯಾಗಳಿದ್ದರೂ ಕೂಡ ನಾಶ ಆಗತ್ತೆ, ಓಕೆನಾ? ನೋಡಿ, ಇಲ್ಲಿ ನಾನು ಚೆನ್ನಾಗಿ ಅಂದರೆ ಸಣ್ಣ ಫ್ಲೇಮಲ್ಲಿ ಕುದಿಸಿದ್ದೀನಿ, ಕುದಿಸ್ಕೊಂಡು ಸೋದಿಸಿದ್ದೀನಿ. ಇಷ್ಟ ಆಗಿದೆ ಅಂದರೆ ಒಂದು 4 ಅವರು ಬಿಡಬೇಕು. ನಾವು ಚೆನ್ನಾಗಿ ಕುದಿಸಿದ ನಂತರ, ಕುದಿಸೋದು ಅಂದರೆ ನೋಡಿದ್ದೀರಿ ಅಲ್ವಾ, ಸೀದೋಗೋ ಥರ ಕುದಿಸಬಾರ್ದು, ಅದೆಲ್ಲ ಎಣ್ಣೆಲಿ ಬೆಂದಿರಬೇಕು ಅಷ್ಟೇ. ನಂತರ ತಣ್ಣಾಗಿ ಒಂದು 4-5 ಅವರ್ ನಂತರ ನೋಡಿ ಇಷ್ಟು ಆಯಿಲು ಸಿಕ್ಕಿದೆ. ಕಲ್ಲರ್ ನೋಡಿ ಹೆಂಗಾಗಿದೆ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ. ಈ ಆಯಿಲನ್ನು ನೀವು ಒಂದು ವರ್ಷ ಇಟ್ಟಿದ್ರೂ ಕೂಡ ಹಾಳಾಗಲ್ಲ. ಡೈಲಿನೂ ಕೂಡ ನೀವು ಅಪ್ಲೈ ಮಾಡ್ಕೋಬಹುದು. ಆದರೆ ನಿಮಗೆ ಹೇರ್ ತುಂಬ ಉದುರಿ ಹೋಗುತ್ತೆ ಅಂದವರು ವಾರಕ್ಕೆ 2 ಸಲ ಹಾಕಿ ಸರಿ ಮಸಾಜ್ ಕೊಡಿ. ಆವಾಗ ಮಸಾಜ್ ಕೊಟ್ಟಾಗ ನಮ್ಮ ಹೇರಿನ ಬೇರು
ನೋಡಿದ್ರಿ ಅಲ್ವಾ, ಹೇರ್ ಆಯಿಲನ್ನು ಮಾಡಿದ್ದೀನಿ. ಇದನ್ನು ನೀವು ವಾರದಲ್ಲಿ 2 ದಿನ 2 ಟೇಬಲ್ ಸ್ಪೂನ್ ಆಗುವಷ್ಟು ತಕ್ಕೊಂಡು ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ತಲೆಯ ಎಲ್ಲ ಭಾಗಕ್ಕೂ, ಅಂದರೆ ಹಿಂಭಾಗ ಇರ್ಬೋದು, ಮುಂಭಾಗ ಇರ್ಬೋದು, ಕೆನ್ನೆ ಭಾಗ ಇರ್ಬೋದು, ಸರಿಯಾಗಿ ಅಪ್ಲೈ ಮಾಡಿಕೊಂಡು ಸರಿಯಾಗಿ ಮಸಾಜನ್ನು ಕೊಡಬೇಕು. ಮಸಾಜ್ ಕೊಟ್ಟು ಒಂದು 2 ಅವರ್ ಆದರೂ ಆಗಿರಬೇಕು. ಆನಂತರ ತಲೆ ಸ್ನಾನವನ್ನು ಮಾಡಿ. ಹಾಗೆ ನೀವು ತಲೆಗೆ ಯಾವ್ಯಾವುದೋ ಶಾಂಪುವನ್ನು ಬಳಸಲಿಕ್ಕೆ ಹೋಗಬೇಡಿ. ಕೆಮಿಕಲ್ಸ್ ಕಡಿಮೆ ಇರುವಂತಹ ಶಾಂಪುವನ್ನೇ ನೋಡಿ ಆಯ್ಕೆ ಮಾಡ್ಕೊಳ್ಳಿ. ಹಾಗೆ ನಮ್ಮ ಹೇರು ವಾರದಲ್ಲಿ 2 ದಿನ ಆದರೂ ಹೇರ್ ವಾಶನ್ನು ಮಾಡಬೇಕು, ಓಕೆನಾ? ಈ ರೀತಿ ಮಾಡ್ತಾ ಬಂದರೆ ನಿಮ್ಮ ಹೇರು ಉದ್ರಲ್ಲ. ಇದು ಗಂಡು ಮಕ್ಕಳಿಗೆ ಆದರೂ ಅಷ್ಟೇ, ನೀವು ವಾರದಲ್ಲಿ 2 ದಿನ ಹೇರ್ ಆಯಿಲನ್ನು ಅಪ್ಲೈ ಮಾಡ್ಕೊಳ್ಳಿ.
ಚೆನ್ನಾಗಿ ತಲೆ ಕೂದಲನ್ನು ತೊಳ್ಕೊಳ್ಳಿ. ಹಾಗೆ ಡೈಲಿ ನೀವು ಯಾವುದಾದ್ರೂ ನೀವು ಹೇರ್ ಆಯಿಲು, ಮನೆಯಲ್ಲೇ ಮಾಡ್ಕೊಂಡಿರುವ ಹೇರ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆ ಅಥವಾ ಬಾದಾಮ್ ಆಯಿಲು, ಈ ರೀತಿ ಆಯಿಲನ್ನು ಡೈಲಿ ಸ್ವಲ್ಪ ನೆತ್ತಿಯ ಭಾಗಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನನ್ನು ಹಾಕ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ? ಈ ರೀತಿ ಮಾಡ್ತಾ ಬಂದರೆ ಎಷ್ಟೇ ಹೇರು ಉದುರಿದ್ರೂ ಕೂಡ ಮತ್ತೆ ಹುಟ್ಟಿ ಹುಟ್ಟಿ ಬರುತ್ತೆ, ಹಾಗೆ ಉದ್ರೋದು ಕೂಡ ಕಂಟ್ರೋಲ್ ಆಗುತ್ತೆ, ಓಕೆನಾ? ಇವತ್ತಿನ ವಿಡಿಯೋದಲ್ಲಿ ಎಲ್ಲವನ್ನು ನಾನು ತಿಳಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋ ಯಾವುದು, ಇನ್ನೂ ಕೆಲವೊಂದು ವಿಡಿಯೋನ ಹಾಕ್ತೀನಿ, ಹೇರು ಉದುರೋದಕ್ಕೆ ಕಂಟ್ರೋಲ್ ಮಾಡೋದು, ಹಾಗೆ ಹೇರು ಹುಟ್ಟಿ ಬರಲಿಕ್ಕೆ ಈ ರೀತಿಯೆಲ್ಲ ವಿಡಿಯೋ ಹಾಕ್ತೀನಿ. ನಿಮಗೇನಾದರೂ ಹೆಚ್ಚು ಹೆಚ್ಚು ಕನ್ನಡ ಬ್ಯೂಟಿ ಟಿಪ್ಸ್ ಬೇಕು ಅಂದರೆ Vilasini Beauty Care ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ, ಓಕೆನಾ? ಕನ್ನಡ ಬ್ಯೂಟಿ ಟಿಪ್ಸ್ಗಾಗಿ ನನ್ನ ಚಾನಲನ್ನು ಫಾಲೋ ಮಾಡಿ, ವಿಡಿಯೋನ ಪೂರ್ತಿ ನೋಡಿ. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.